ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ನಗರದ ಹೃದಯ ಭಾಗದಲ್ಲಿರುವ ಶ್ರೀ ವೀರಪುಲಕೇಶಿ ಕೋ ಆಪರೇಟಿವ್ ಅರ್ಬನ್ ಬ್ಯಾಂಕ್ ಪಕ್ಕದಲ್ಲಿರುವ ಪಾಕೀಜಾ ಸೈಕಲ್ ರಿಪೇರಿ ಅಂಗಡಿಗೆ ಮಾಲೀಕ ದಾದಾಪೀರ ಜಮಾದಾರನ ನಿರ್ಲಕ್ಷ್ಯದಿಂದ ರಾತ್ರಿ 9:50 ಸುಮಾರಿಗೆ ಅಗ್ನಿ ಅವಘಡ ಸಂಭವಿಸಿದ್ದು, ಈ ಅಂಗಡಿಯಲ್ಲಿ ಅನಧಿಕೃತವಾಗಿ ದೊಡ್ಡ ಸಿಲಿಂಡರ್ನಿಂದ ಮಿನಿ ಸಿಲಿಂಡರ್ವರೆಗೆ ವರ್ಗಾವಣೆ ಮಾಡುವ ದಂಧೆಗೆ ಸಿಲಿಂಡರ್ ದಾಸ್ತಾನನ್ನ ಮಾಡಿದ್ದೇ ಅವಘಡಕ್ಕೆ ಕಾರಣವಾಗಿದೆ. ಗಣೇಶ ಹಬ್ಬದ ವೇಳೆಯಾದ್ದರಿಂದ ಬಾದಾಮಿಯ ನಗರಾದ್ಯಂತ ಗೃಹ ರಕ್ಷಕ ಮತ್ತು ಪೊಲೀಸ್ ಬಂದೋಬಸ್ತ್ ಗುರುತಿನ ಸ್ಥಳದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಸಿಬ್ಬಂದಿಗಳಿಂದ ಕೂಡಲೇ ಅಗ್ನಿಶಾಮಕ ಠಾಣೆಗೆ ಸುದ್ದಿ ಕೊಟ್ಟ ಕಾರಣ ಭಾರಿ ಅನಾಹುತವೊಂದು ತಪ್ಪಿದೆ. ಈ ಅವಘಡದಲ್ಲಿ 8 ಜನ ಗಾಯಗೊಂಡಿದ್ದಾರೆ. ಅದರಲ್ಲಿ ಇಬ್ಬರು ಗೃಹ ರಕ್ಷಕ ಸಿಬ್ಬಂದಿ ಸೇರಿರುತ್ತಾರೆ. ಮಾಲೀಕ ಮತ್ತು ಒಬ್ಬ ಗೃಹ ಸಿಬ್ಬಂದಿಗೆ ಗಂಭೀರವಾಗಿ ಗಾಯವಾಗಿದ್ದು, ಅವರನ್ನ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ದಾಖಲಿಸಲಾಗಿದೆ. 2 ತುಂಬಿದ ದೊಡ್ಡ ಸಿಲಿಂಡರ್ ಮತ್ತು ಸುಮಾರು 5 ತುಂಬಿದ ಮಿನಿ ಸಿಲಿಂಡರ್ ಹಾಗೂ 25ರಿಂದ 30 ಖಾಲಿ ಮಿನಿ ಸಿಲಿಂಡರ್ಗಳನ್ನು ಜಪ್ತಿ ಮಾಡಿದ್ದಾರೆ ಎಂದು ಪ್ರತ್ಯಕ್ಷದರ್ಶಿಗಳು ಹೇಳುತ್ತಿದ್ದಾರೆ. ಬಾಗಲಕೋಟೆ ಜಿಲ್ಲಾ ಅಗ್ನಿಶಾಮಕ ದಳವು ಬಂದು ಅವಘಡದ ಸ್ಥಳದಲ್ಲಿ ಕೆಲವು ಸ್ಯಾಂಪಲ್ಗಳನ್ನು ಸಂಗ್ರಹಿಸಿ ಅದನ್ನು ಬೆಳಗಾವಿ ವಿಭಾಗಕ್ಕೆ ವರ್ಗಾಯಿಸಿದ್ದಾರೆಂದು ತಿಳಿದು ಬಂದಿದೆ. ವರದಿ ಅರುಣಕುಮಾರ್ ಮುಚಖಂಡಿ ಮಠ, NKSTV4 ಮತ್ತು ಪ್ರಜಾಪವರ್, ಬಾಗಲಕೋಟೆ.